ಅತ್ತಿಬೆಲೆ ಬಂದಿದ್ದೀನಿ, ಕುರಿ ಸಂತೆ. ನಿಮ್ದ ಸರ್ ಇದು? ನಿಮ್ದ?
ನಮ್ದಿಲ್ಲ, ಬೇರೆ.
ಎಲ್ಲ ಟಗರು ಎಲ್ಲ ಬಂದಿದೆ, ಒಳ್ಳೆ ಕುರಿಗಳು ಬಂದಿದೆ ಬಕ್ರೀದ್ಗೆ. ಏನಪ್ಪ ರೇಟು ಇವು?
ಯಾವ್ದಣ್ಣ? ಮೂವತ್ತೆರಡು ಸಾವಿರ.
ಮೂವತ್ತೆರಡು ಸಾವಿರ ಒಂದು ತಲೆಗ?
ಒಂದು ಒಂದು ತಲೆಗೆ.
ಒಂದು ತಲೆಗೆ ಮೂವತ್ತೆರಡು ಸಾವಿರ ಅಂತ. ಬಿಡೋದು
ಬಿಡೋದು ಕೇಳಿದ್ರೆ ಬಿಡೋದನ್ನ ಹೆಚ್ಚು ಕಡಿಮೆ.
ನೀವೇ ಸಾಕಿರೋದಾ?
ಇಲ್ಲ, ತೆಗ್ದಿರೋ ತೆಗ್ದು ಮಾರೋದು.
ತಂದು ಮಾರೋದು. ಹ್ಞೂ. ವಾವ್, ಇದು ಹೆಂಗಿದೆ ಕೊಂಬುಗಳು? ವಾವ್, ನಿಮ್ಮವ್ವ? ಏನು ರೇಟ್ ದೇವರು?
ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು,
ಇಪ್ಪತ್ತೆಂಟು ಇಪ್ಪತ್ತು. ಎಷ್ಟಲ್ಲು?
ನಾಲ್ಕಲ್ಲ ಆರಲ್ಲ
ನಾಲ್ಕಲ್ಲು ಆರಲ್ಲು. ನೀವೇ ಸಾಕಿರೋದಾ ಇಲ್ಲ ತಂದು ಮಾರೋದಾ?
ತಂದು ಮಾರೋದು.
ಅಮ್ಮ ಲೇಡಿ ಮೇಡಮ್ಮು ಬಂದ್ಬಿಟ್ಟವ್ರೆ.
ಹಾ ಮೇಡಮ್ ಬಂದಿದ್ದಾರೆ.
ಹಾಂ, ಏನು ರೇಟ್ ಅದು? ಹಾಂ,
ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದು ಸಾವಿರ ಹೇಳ್ತವ್ರೆ. ಎಷ್ಟಕ್ಕೆ ಬಿಡ್ತೀಯಾ ಕೊನೆಗೆ? ಎಷ್ಟಕ್ಕೆ ಬಿಡ್ತೀಯಾ?
ಇಪ್ಪತ್ಮೂರು ಕೊಡು.
ಇಪ್ಪತ್ತ್ಮೂರು ಕೇಳ್ತಾವ್ರೆ ನೋಡಪ್ಪ. ಎಷ್ಟಲ್ಲ?
ಎರಡಲ್ಲು.
ಎರಡಲ್ಲ. ಚೆನ್ನಾಗಿದೆ ಹೈಟ್. ಏನು ರೇಟು? ಏನು ರೇಟ್ ಹೇಳ್ತಾ ಇದೀಯಪ್ಪ? ಇಪ್ಪತ್ತೆರಡು ಹೇಳ್ತೀಯಾ? ಚೆನ್ನಾಗಿದೆ. ಎಷ್ಟು ತೂಕ ಗೊತ್ತಿಲ್ಲ. ಎಲ್ಲ ನಿನ್ನವೇನಾ?
ಹ್ಞೂ, ಅಲ್ಲ ನಮ್ಮವೇ.
ಮನೇಲಿ ಸಾಕಿರೋದಾ ಹಿಂಗೆ?
ಸಾಗಿರೋದೆ, ಮನೆ ಸಾಗಿರೋವೆ.
ಮನೇಲಿ ಸಾಕಿರೋದು. ಎಲ್ಲಿ ಮನೆ?
ನಾವು ಮದಗಂಡಳ್ಳಿ ಹತ್ರ ತಳಿ.
ತಳಿ
ಸರಿ ಕೊಡ್ತೀನಿ ಬಾ. ಹಾಂ, ಇವಾಗ ಒಂಬತ್ತು ಸಾವಿರ ಹಾಕ್ಲಾ?
ಎಲ್ಲ ತಂದವ್ರು ನೋಡಿ, ಇದು ಸಖತ್ತಾಗಿದೆ.
ಹೆಂಗಿದೇವ್ರಿ ಇವು? ಏನು ರೇಟ್ ಅಣ್ಣ?
தலை நாற்பதாயிரம் சொல்கிறேண்ணா.
ನಾಲ್ಪದನಾಯಿரம்.
சிங்கிள் நாற்பது.
ನಲ್ವತ್ತ ನಲ್ವತ್ತು ನಲ್ವತ್ತು ಸಾವಿರ ಸಿಂಗಲ್ಲು.
ஆ ஆமாம்.
ಎಷ್ಟು ತೂಕ ಬರುತ್ತೆ? ನಲ್ವತ್ತು ಸಾವಿರ ಹೇಳ್ತಾರೆ.
ಏನಯ್ಯ?
ತೊಗೊಂಡ್ರ ಮಾರಕ್ಕೆ ಬಂದಿದ್ದೀರ?
ಮಾರ್ಕ್
ಏನು ರೇಟು?
ಇದಾ இருபத்தெட்டு ಟ್ವೆಂಟಿ ಏಯ್ಟ್.
ಹಾಂ, Twenty eight.
ಚಲೋ ಜರ ಹೊತ್ತು ರನ್ ಮಾರ್ಲ ಬಾತಾ ಚಲೋ.
ಎಲ್ಲಿದೆ ಅವರು ಸ್ವಲ್ಪ ನೋಡೋಣ. ಓ ವಾವ್, ಒಳ್ಳೆ ಸ್ಲಿಪ್ ಸಿಕ್ತಪ್ಪ ನಾನು. ಒಳ್ಳೆ ಒಳ್ಳೆ ಓರಿ ಇದ್ದಂಗಿದೆ. ಸ್ವಲ್ಪ ಮುಂದ್ಗಡೆ ತಗೋತೀನಿ ತಡ್ರಿ. ಹಾಂ ಬನ್ನಿ, ಇತ್ತೇಳಿ ನೀವು ಬನ್ನಿ ಜೊತೆಗೆ. ಅದ್ರ ಯಾರು ಕುರಿಯವರು ಅವರಾ? ಎಷ್ಟಲ್ಲ?
ಎರಡಿಲ್ಲ,
ಎರಡಲ್ಲ. ಏನು ರೇಟು?
ತೊಂಬತ್ತೈದು ಹೇಳ್ತಾ ಇದ್ದೀನಿ.
ತೊಂಬತ್ತೈದು, ಒಂದು ಲಕ್ಷ.
ಹಾ
ಕೊನೆಗೆ ಬಿಡೋದ?
ಬಿಡೋದು ಎಂಬತ್ತೈದು ಅದೇ ಬಿಡ್ತಾ ಇದ್ದೀನಿ.
ನಾವು ಎಪ್ಪತ್ತು ಎಪ್ಪತ್ತು ಸಲ ಕೇಳ್ಬಿಟ್ಟು ಕೊಟ್ಟಿಲ್ಲ ಅವರು.
ಅಲ್ಲಲ್ಲ ಹೇಳ್ದೆ ಎಂಬತ್ತೈದು ಸಾವಿರ ಫೈನಲ್ ಹೇಳ್ತಾ ಇದ್ದೀನಿ.
ಅಲ್ಲಪ್ಪ, ಹಾಂ,
ನಾವು ಎಪ್ಪತ್ತು ಆವಾಗಿಂದ ಅರ್ಧ ಗಂಟೆಯಿಂದ ನೋಡ್ಕೊಂಡಿದೀವಿ, ಕೊಡ್ತಾ ಇಲ್ಲ ಅವರು.
ಎಂಬತ್ತೈದು ಸಾವಿರ ಫೈನಲ್ ಹೇಳ್ತಾ ಇದ್ದೀನಿ.
ಎಪ್ಪತ್ತು ಸಾವಿರಕ್ಕೆ ನೀವು ಕೇಳಿದ್ದೀರಾ.
ಎಪ್ಪತ್ತು ಸಲ ಕೇಳ್ಬಿಟ್ಟಿದೀವಿ.
ಎಪ್ಪತ್ತೆರಡಿಗೂ ಕೆಲವರು ಕೊಟ್ಟಿಲ್ಲ.
ಸಾಕಾಗಿದೆ.
ಅವ್ರಿಗೆ ಒಂದ್ ಪೇಟಿ ಬೇಕಂತೆ.
ಒಂದು ಒಂದು ಪೇಟಿ ತೂಕ ಎಷ್ಟು ಬರುತ್ತೆ ಅದು?
ಹ್ಮ್, ಒಂದ್ ಪೇಟಿ ಬೇಕಂತೆ, ಆವಾಗಿಂದ ಬಿಡಲ್ಲ ಅಂತ. ಹಾ,
ನೂರ ಇಪ್ಪತ್ತು ಕೆಜಿ ಬರ್ತದೆ.
ನೂರಿಪ್ಪತ್ತು ಕಿಲೋ.
ಅರ್ಧಕ್ಕೆ ಅರ್ಧ ಹೋದ್ರೆ ಅರ್ಧ ಕೆಜಿ ಮಾಂಸ, ಅರವತ್ತು ಕೆಜಿ ಮಾಂಸ ಬರುತ್ತೆ.
ಇಲ್ಲ ಅರ್ಧ ಹೋಗಲ್ಲ ಗುರು, ಅರ್ಧಕ್ಕೆ ಜಾಸ್ತಿ ಹೋಯ್ತದೆ.
ಅಲ್ಲಪ್ಪ, ನೀವು ಇನ್ನೊಂದು ದೇವ್ರ, ನೀವು ಸಾಕಿರೋದಾ?
ಅರವತ್ತು ಕೆಜಿ ಹೋಯ್ತದೆ. ಹಾ ಸಾಕಿರೋದು.
ಮನೇಲೆ ಹುಟ್ಟಿದ್ದ?
ಇಲ್ಲ ಇಲ್ಲ, ತಗೊಂಬಂದು ಸಾಕಿರೋದು, ಚಿಕ್ಕ ಮರಿನಾಗೆ ತಗೊಂಬಂದು ಸಾಕಿರೋದು.
ತೊಗೊಂಬಂದು ಸಾಕಿರೋ. ಸ್ವಲ್ಪ ಜಾಗ ಬಿಡಿ, ಅದ್ರ ಬಾಡಿ ಎಲ್ಲ ನೋಡೋಣ. ಒಂದು ಲಕ್ಷ ರೂಪಾಯಿ, ಒನ್ ಲ್ಯಾಕ್. ಬಾ ದೇವ್ರು, ನೀನು ಬಾ ಇಲ್ಲೇ, ನೀನು ಜೊತೆಗಿರ್ಬೇಕು. ಹಂಗೆ
ಎಲ್ಲ ಈ ಕಡೆ ಬರ, ತಲೆ ಮೇಲೆ ಐತೆ
ಹಿಂಗೆ ತಗೋ ಅದು ತಲೆ.
ಬಾ, ಈ ಕಡೆ ಬಾ.
ಹಾಂ ಹಾಂ, ಒಂದು ಲಕ್ಷ ರೂಪಾಯಿ. ತೊಂಬತ್ತೈದಕ್ಕೆ ಬಿಡ್ತಾರೆ, ಇಲ್ಲ ತೊಂಬತ್ತಕ್ಕೆ ಬಿಡ್ತಾರೆ. ಎಪ್ಪತ್ತಕ್ಕೆ ಕೇಳಿದ್ದಾರೆ ಯಜಮಾನರು, ಕೊಟ್ಟಿಲ್ಲ.
ಕೊಟ್ಟಿಲ್ಲ
ಎಪ್ಪತ್ತೆರಡು ಎಪ್ಪತ್ತೆರಡು ಕೇಳಿರೋದು.
ಎಪ್ಪತ್ತೆರಡಕ್ಕೆ ಕೇಳಿದ್ದಾರೆ.
ಅವ್ರು, ಅವ್ರು ಕೇಳಿರೋದು.
ಹಾಂ ನೋಡಿ,
ಯಾರೋ
ಬಾಪ ಹೋಗ್ಲಿ, ನೀನು ಬಾಪ. ಏ
ಬಾಯ್ ಯಾವ್ದದ ಯಾವ್ದದ ಕಣ ಯಾವ ಕಣ್ಣ ಬೇಕೆ?
ಯಾರೋ ಒಬ್ರು ಬರ್ರಿ
ಹೌದೇ, ರಂಜಾನ್ಗೆ ಚೆನ್ನಾಗಿ ಇದು ಬಕ್ರೀದ್ ಸರಿ ಇದೆ.
ಹೋಗ್ಲಿ, ನೀವೇ ಕೇಳೋಣ ಎಷ್ಟು ಅಣ್ಣ?
ಹಾ, ಬಕ್ರೀದ್ಗೆ ಸರಿ ಇದೆ.
ಎಪ್ಪತ್ತು ಕೇಳಿದೀವಿ, ನೀವೇ ಏನಾದ್ರು ಒಂದ್ ಕೊಟ್ಬಿಟ್ಟು ಮಾಡ್ಕೊಡಿ.
ಇಲ್ಲ, ನಾವು ಅದಕ್ಕೆಲ್ಲ ಬರಲ್ಲ. ಅದು ಅವ್ರು ಸಾಕಿರೋದು, ನೀವು ತಗೋತಾ ಇರೋದು.
ಅಣ್ಣ. ನಾನೊಂದು ಒಂದು ರೇ ಇದು ಮಾಡ್ತೀನಿ.
ಹಾಂ
ಪಾಪ ಅವ್ರು ತೊಂಬತ್ತೈದು ಹೇಳ್ತಾವ್ರೆ, ತೊಂಬತ್ತೈದು ಇದು ಮಾಡ್ಕೊಳ್ಳೋದು ಬೇಡ.
ಹಾಂ
ಒಂದು ಹೆಚ್ಚು ಕಡಿಮೆ ಒಂದು ರೇಟ್ ಕೇಳ್ಬಿಟ್ಟು ಹೊಡ್ಕೊಂಡ್ ಹೋಗ್ತೀರಾ?
ಹಾಂ
ಎಪ್ಪತ್ತು ಸಾವಿರ ಅಣ್ಣ ಫೈನಲ್.
ಆ ಎಪ್ಪತ್ತಲ್ಲ, ಎಪ್ಪತ್ತೆರಡು ಸಾವಿರ ಕೇಳ್ಬಿಟ್ಟು ಇದು ಮಾಡ್ಕೊಂತ ಎಪ್ಪತ್ತು ಎಪ್ಪತ್ತು ಕುತ್ಕೊಂಡ್ರೆ
ಏನು ರೇಟ್ ಹೇಳ್ತೀಯಪ್ಪ? ಏ ಅಲ್ಲಪ್ಪ, ನೀನೇನು ರೇಟ್ ಹೇಳ್ತೀಯ ಅಂದಾಜು?
ಅವ್ರು ಹೇಳಿದ್ರು
ಅವ್ರು ಹೇಳಿದ ಎಪ್ಪತ್ತೆರಡು, ನಾವು ಹೇಳಿದ ಎಪ್ಪತ್ತು.
ಅದೇ ಅಂತ.
ಐನೂರು ರೂಪಾಯಿ ಸೇರ್ಸ್ಕೊಡ್ತೀನಿ, ಐನೂರು ರೂಪಾಯಿ ಸೇರ್ಸ್ಕೊಡ್ತೀನಿ.
ಆ ಸುಮ್ಮನೆ
ಬೇಡ, ಬಿಡ್ಕೋಣ ನೀನು ಐನೂರು ರೂಪಾಯಿ.
ಬರಲ್ಲ.
ಇಲ್ಲ ಗುರು,
ಅಣ್ಣ ಎಪ್ಪತ್ತೊಂದು
ಸೆವೆಂಟಿ ಒನ್, ಎಪ್ಪತ್ತೊಂದು,
ಇಲ್ಲ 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 ಇಲ್ಲ
ಕೊಡ್ತೀಯಾ? ಎಪ್ಪತ್ತೊಂದು ಕೊಡ್ತೀಯಾ?
ಎಪ್ಪತ್ತೊಂದು, ಎಪ್ಪತ್ತೊಂದು,
ಇಲ್ಲ ಬಿಡು,
ಬಾ ದೇವ್ರ ಕಡೆ.
ಹೇಳು ಮಾತು, ಒಂದೇ ಮಾತು.
ಎಪ್ಪತ್ತೊಂದು.
ಅದನ್ನು ಒಂದ್ ಸಾವಿರ ಜಾಸ್ತಿ ಮಾಡಿದೀವಿ.
ಒಂದು ಲಕ್ಷ.
ಇಲ್ಲ ಗುರು, ಇಲ್ಲ ಗುರು, ಇಲ್ಲ ಗುರು,
ಎಪ್ಪತ್ತೊಂದು ಇವಾಗ ಹೇಳಿದ ಮಾತಿಗೆ ಅವ್ರು ಇದ್ ಮಾತಿಗೆ ಇದ್ ಮಾಡಿದೀವಿ
ಏನು ಏನು ರೇಟು?
ಹಾ,
ಅಣ್ಣ. ಎಪ್ಪತ್ತೊಂದಕ್ಕೆ ಬಂದಿದೀವಿ ಅಣ್ಣ.
ಇಲ್ಲೆಲ್ಲ ಕೊಡೋದ ಬಿಡು ಗುರು, ಇಲ್ಲ ಬಿಡು ಗುರು, ಇಲ್ಲ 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 ಗುರು, ಇಲ್ಲ ಬರಲ್ಲ.
ಎಪ್ಪತ್ತೆರಡು ಬಿಡೋಗಪ್ಪ.
ಪಂಚ್
ಲಾಸ್ಟ್ ರೇಟ್ ಏನು ಬಿಡ್ತೀರಿ?
ಹಾ, ಲಾಸ್ಟ್ ಎಂಬತ್ತಾದ್ರೆ ಬಿಡ್ತೇನೆ ನಾನು ಫೈನಲ್.
ಎಂಬತ್ತಾದ್ರೆ ನೋಡ್ರಿ.
ಬೇಡ ಬೇಡ, ಇದೇನೆ ಜಾಸ್ತಿ ಆಯ್ತು ಬಿಡಿ.
ಹರಪನಹಳ್ಳಿ, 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 ಹರಪನಹಳ್ಳಿ ದೀಣಿ ಪಕ್ಕ.
ಸ್ವಾಮಿ, ನಿಮ್ಮ ಯಾವ ಊರು? ಹರಪನಹಳ್ಳಿ ಎಲ್ಲಿ ಬರುತ್ತೆ? ಜಿಗಣಿ ಪಕ್ಕದಲ್ಲಿ. ಹೆಂಗಿದೆ ನೋಡ್ರಿ. ಕೊನೆಗೆ ಎಂಬತ್ತಕ್ಕೆ ಬಿಡ್ತೀನಿ ಅಂತವ್ರೆ.
ಹಾ ಹಾ
ಆಗಲ್ಲ ಆಗಲ್ಲ.
ಹಾ
ಬೇಡ ಅನ್ನತ್ತೆ.
ಹಾ,
ಅಲ್ಲ ನೋಡ್ರಿ, ಅಲ್ಲಿ ನೋಡ್ರಿ, ಮಾರ್ಬೇಡ ಕಣೋ, ಕರ್ಕೊಂಡೋಗೋ ನಮ್ಮ ಮನೆಗೆ ಅನ್ನತ್ತದು. ಮಾತಾಡುತ್ತೆ, ಅವಕ್ಕೂ ಗೊತ್ತು ಏನು ಪ್ರೀತಿ ಮಾಡುತ್ತೆ ನೋಡ್ರಿ.
ಇಲ್ಲೇ ಕಾರ್ ಇಳ್ದೆ, ಬೈಕೇ ಇಳ್ದೆ, ಅದು ಕಾರ್ ಇಳ್ದಿರೋ ನಾನು ಬೈಕ್ ಇಳ್ದಿದ್ರೆ ಸರಿ ಮಾತಾಡ್ಸ್ಬಿಟ್ಟೆ ಅದು ಮನೆಗೆ ಹೋಗ್ಬೇಕು ನಾವು, ಇಲ್ಲಾಂದ್ರೆ ಬಿಡೋದಿಲ್ಲ ಅದು.
ಹಾ ಹೌದಾ?
ಹಾ, ಇನ್ನ ಮನೇಲಿ ನಾಲ್ಕಿದೆ, ಇದೇ ಥರ ಇದೆ.
ಎಷ್ಟಿದೆ ಇನ್ನು ಮನೆಯಲ್ಲಿ? ನಾಲ್ಕು ಇದೇ ಥರ ಇದೆಯಾ? ನೋಡ್ರಿ, ಇದೇ ಥರ ಇದೆ ಅಂತ ಅಲ್ಲೋಗಿ ಸೆಲೆಕ್ಷನ್ ಮಾಡ್ರಿ ಬರೋ ವರ್ಷಕ್ಕೆ.
ಇಲ್ಲ ಇಲ್ಲ, ಚಿಕ್ಕ ಮರಿಗಳ ಅವು ಬರೋ ಅವಶ್ಯಕ. ಹಾ, ಮೂರು ತಿಂಗಳ ಮರಿಗಳು, ಮೂರು ತಿಂಗಳ ಮರಿ.
ಅಲ್ಲಿ ನೋಡ್ರಿ ಎಷ್ಟು ಪ್ರೀತಿ ಮಾಡುತ್ತೆ. ಯಾವ ಮಗುನೂ ಪ್ರೀತಿ ಮಾಡಲ್ಲ.
ಸುಮ್ಮನೆ ರೀ, ಸಾಕು, ಸುಮ್ಮನೆ ಸಾಕು ಸಾಕು ಸಾಕು, ಸುಮ್ಮನೆ. ಅವರೆಲ್ಲ ನೋಡ್ತಾರೆ, ಮರ್ಯಾದೆ ಹೋಯ್ತು.
ಕಣ್ಣು ನೋಡ್ರಿ ಹೆಂಗಿದೆ.